ಎಲ್ರಿಗೂ ನಮಸ್ಕಾರ. ನಾವೇನು ಸಪೋರ್ಟ್ ಮಾಡೋದು, ಅಲ್ಲಿದ್ದಾರೆ ಆಲ್ರೆಡಿ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ. ಅವರು ಅವ್ರ ಮುಂದೆ ನಾವು ಚಿಕ್ಕ ಕಲಾವಿದರು. ಅಪ್ಪು ಅವ್ರ ಮುಂದೆ ಅವ್ರ ಬ್ಯಾನರಲ್ಲಿ ಕೆಲಸ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಏನಿಲ್ಲ, ಅವ್ರು ಕ ಹೇಳೋದಕ್ಕೆ ಹೇಳಿದ್ರು ಫೋನಲ್ಲಿ ಬರಬೇಕು ಅಂತ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಇತ್ತು, ಅದಕ್ಕೆ ಇಲ್ಲ ಬರೋಕ್ಕಾಗಲ್ಲ ಅಂದೆ, ಇಲ್ಲ ಬರಲೇಬೇಕು ಅಂತಂದ್ರೆ. ಬಟ್ ಟ್ರೈಲರ್ ನೋಡಿ ತುಂಬ ಖುಷಿ ಆಯಿತು. ಎನಿವೆ ಈ ಟೀಮ್ ಅವ್ರಿಗೆ ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಮನೆಯೆಲ್ಲ ಎರಡು ಹತ್ತು ಮನೆ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ ದೇವ್ರನ್ನ. Thank you so much.
ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಮುರುಗ ಸನ್ ಆಫ್ ಕಾನೂನು ಅಷ್ಟೊಂದು ಮೆಮೊರೀಸ್ ಇದೆ. ಆ, ನನ್ನ ಮದುವೆ ಆದ ಹದಿನೈದು ದಿನದಲ್ಲಿ ಈ ಸಿನಿಮಾ ಆಫರ್ ಬಂತು, ಅವತ್ತಿಂದನೇ ಶೂಟಿಂಗ್ ಮಾಡಿದ್ದು. ಆ, ಹಳ್ಳಿ ಹುಡುಗಿಯ ಪಾತ್ರ ಮಾಡಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು, ಅದು ಈ ಸಿನಿಮಾ ಮೂಲಕ ಈಡೇರಿದೆ. ಕ್ಯೂಟ್ ಆಗಿ ಲಂಗ ದಾವಣಿ ಹಾಕೊಂಡು, ಎರಡು ಜಡೆ ಹಾಕೊಂಡು, ಆ, ಒಂದು ಹೀರೋನ್ನ ಲವ್ ಮಾಡು ಅನ್ನುವಂಥ ಪೀಡಿಸುವಂಥ ಒಂದು ಪಾತ್ರ. ಬಬ್ಲಿ ಬಬ್ಲಿ ಆಗಿ ಆ, ಚೆನ್ನಾಗಿ ಆ, ಪಾತ್ರನ ಆ, ಆ,
ಏನ್ ಹೇಳ್ತಾರೆ?
ಸ- ಪಾತ್ರ
ಪಾತ್ರ ಅನ್ಪುರಲ್ಲಮ್ಮ, ಪಾತ್ರ.
ಸರಿಯಾಗಿ ಆ ಪಾತ್ರನ ತುಂಬಾ ಚೆನ್ನಾಗಿ ಡೈರೆಕ್ಟರ್ ರೂಪುರೇಷೆ ಎಲ್ಲ ಕೊಟ್ಟು ನನ್ನ ಕೈಲಿ ಆಕ್ಟ್ ಮಾಡಿಸಿದ್ರು. ಬಟ್ ಆಕ್ಟ್ ಮಾಡ್ಬೇಕಂದ್ರೆ ಇವ್ರು ತುಂಬಾ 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 ನಗಿಸ್ತಾ ಇದ್ರು. ಈಗ ಹೇಗೆ ಪಕ್ಕದಲ್ಲಿ ಕುತ್ಕೊಂಡು ನಗಿಸ್ತಿರ್ತಾರೋ ಹಾಗೆ ಕ್ಯಾಮ್ರಾ ಮುಂದೆನೂ ನಗಿಸ್ತಾನೆ ಇದ್ರು. ಆ, ಒಟ್ಟಾರೆ ಸಿನಿಮಾ ರಿಲೀಸ್ ಆಗ್ತಾ ಇರೋದು ತುಂಬಾ ಖುಷಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಬೇಕು. ಇನ್ನು ಮುಂದೆ ಕೂಡ ನಾನು ಸಿನಿಮಾಗಳನ್ನ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ.
ಫಸ್ಟ್ ಮುನಿಕೃಷ್ಣ ಅವ್ರು ನೋಡಿದೆ, ಗೊತ್ತಾಯಿತು ಇದು ಯಾರಪ್ಪ, ಇದು ಯಾರೋ ಫೈಟರ್ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ.
ಸುಮ್ಮನೆ ಅಂದೆ,
ಏನಪ್ಪ ಇಲ್ಲ ಸರ್ ಅವರೇ ಹೀರೋ ಪಾಡು.
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಏನು ಹೀರೋ ಏನಪ್ಪ ಹಿಂಗಿದಲ್ಲ ಮನುಷ್ಯ ಅಂತ ತಿಳ್ಕೊಂಡೆ. ಹಾಂ, ಭಯಪಟ್ಟು ಬೇರೆ ಮೀಸೆ ಬೇರೆ ಬಿಟ್ಬಿಟ್ಟಿದ್ದಾರೆ. ಇನ್ನೇನು ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ನಮ್ಮದು ನಡಗಿಡ ಮುರಿದ್ಬಿಟ್ಟು ಅಂದ್ಬಿಟ್ಟು ಅದಕ್ಕೆ ಆಯಿತು. ಆದರೂ ಸ್ವಲ್ಪ ಮೆತ್ತಿಗೆ ಮೆತ್ತಿಗೆ ಬಂದಂತೆ ಪಾಪ ಆ ಬರ್ತಾ ಬರ್ತಾ ಅವ್ರು ಭಾಳ ವಿನಯ ನೋಡ್ಬಿಟ್ಟು ನಮಗೆ ಅಯ್ಯೋ ನಾನೇ ತಪ್ಪು ತಿಳ್ಕೊಂಡಿದ್ದಪ್ಪ ಅಂತ. ಆದರೆ ಆ ಟೀಸರ್ ನೋಡಿದಾಗ ನಿಜವಾಗ್ಲೂ ಆ ಕಲೆ ಸರಸ್ವತಿ ಅದು ಎಲ್ಲೆಲ್ಲಿರ್ತಾಳೋ ತಾಯಿ ಗೊತ್ತಾಗೋದಿಲ್ಲ ನಮಗೆ. ಇವರು ಇಷ್ಟರ ಮಟ್ಟಿಗೆ ಅಭಿನಯ ಮಾಡಿದ್ದಾರೆ ಅಂದರೆ ನನ್ನ ನಂಬಿಕೆ ಆಗಲ್ಲ. ಕೆಲವು ಆ್ಯಂಗಲಲ್ಲಿ ಹಿಂಗೆ ನಡ್ಕೊಂಬರ್ಬೇಕಾದ್ರೆ ನಮ್ಮ ರಜನಿಕಾಂತ್ ನೋಡ್ದಂಗೆ ಆಗತ್ತೆ. ಖಂಡಿತ ಇದು ನನ್ನ ನನ್ನ ಮನಸ್ಸು ಬಂದಿದ್ದು. ಮತ್ತು ಈ ಚಿತ್ರ ಮಾಡಬೇಕಾದ್ರೆ ಮನೆ ಮಾರಿದಂತ ಅವತ್ತು ಹೇಳಿದರು, ಇವತ್ತು ಹೇಳ್ತಿದ್ದಾರೆ.
ನಾನು ಹೇಳ್ತೀನಿ, ಅಪ್ಪು ಅವರ ಆಶೀರ್ವಾದ ಅವ್ರಿಗಿದ್ದೇ ಇದೆ, ಮತ್ತು ನಮ್ಮ ಚಿನ್ನೇಗೌಡರು ಎಲ್ಲ ಹಿರಿಯರ ಆಶೀರ್ವಾದ ಇದ್ದೇ ಇದೆ.
ಇವರು ಅಂತ ಕೇಳಿದೆ. ಹೌದು, ಈಗ ಇನ್ನೊಂದು ಮಾಡಿದ್ದಾರೆ ಅಂದರು. ಯಾವ್ದು ಗುರು ಟೈಟ್ಲು ಅಂದರೆ ಇದನ್ನ ಹೇಳಿದ್ರು, ಮುರುಗ ಸನ್ ಆಫ್ ಕಾನೂನು ಅಂತ. ಏನು ಗುರು ಮತ್ತು ಹೆಂಗೆ, ಏನು ಉದ್ದೇಶ ಏನು ಅಂದೆ. ಒಂದೇ ಮಾತು ಹೇಳಿದ್ರು ಅವರು, ಸರ್ ನಾನು ಈ ಪಿಕ್ಚರ್ನ ದೇವರನ್ನ ಇದು ಮಾಡಬೇಕು ಅಂತಿರಲಿಲ್ಲ ಸರ್, ನನಗೆ ಅಪ್ಪು ಅವರು ವಿಶ್ ಮಾಡಿದ್ರು ಈ ಸಿನಿಮಾ ಒಳ್ಳೇದಾಗಲಿ ಅಂಥೇಳಿ ಅಂತ. ಅವರ ಗೌರವಕ್ಕೆ ನನ್ನ ಮನೆಯನ್ನು ಮಾರಿ ನಾನು ಸಿನಿಮಾ ಮಾಡಿದ್ದೀನಿ ಅಂದರು. ಸರಿ, ಅಂದರೆ ನಿಮ್ಮ ಅಭಿಮಾನ ನಿಮ್ಮ ಪ್ರೀತಿ ಅಂದರೆ ಯಾವ ಥರ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಅಲ್ಲ, ಅವ್ರು ಹೇಳಿದ್ರು ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ಮನೆಯೇ ಮಾರ್ಬಿಟ್ಟು ಸಿನಿಮಾ ಮಾಡ್ಬಿಟ್ರೆ ಹೆಂಗೆ ಗುರು ಅಂದೆ. ಅದಕ್ಕೆ ಅವ್ರು ಅಂದರು, ಸರ್ ಸರ್ ಅದು ಒಂದು ಮನೆ ಮಾರಿದೆ ಸರ್, ಅದಾದ ಮೇಲೆ ಎರಡು ಮನೆ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಸೊ ನನಗದು ಅಪ್ಪುವರ ಆಶೀರ್ವಾದ, ಸೊ ಅದೇ ಕಾರಣಕ್ಕೆ ನಾನು ಯಾವ ನಾನು ಸಿನಿಮಾ ಮಾಡಲೇಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟು ಹೋದ್ರೆ ಏನು ಸರ್ ಒಂದು ಮನೆ ಹೋಗುತ್ತೆ, ಇನ್ನೊಂದು ಮನೆ ಎಕ್ಸ್ಟ್ರಾ ಬಂದೈತಲ್ಲ ಅಂದರು. ಓ ಅಂದರು, ಮೊದಲೇ ಆ್ಯಂಟಿಸಿಪೇಟ್ರ್ ಬೇಲ್ ತಗೊಂಡು ಅಣ್ಣ ಡೀಲ್ ಮಾಡಿಬಿಟ್ಟಿದ್ಯಾ, ತುಂಬ ಒಳ್ಳೇದು ಅಂತ ಹೇಳ್ಬಿಟ್ಟು ಆಮೇಲೆ ಆಯ್ತಪ್ಪ ನಾನು ದಾವಣಗೆರೆಗೆ ಹೋಗ್ತಾ ಇದ್ದೀನಿ, ಅಕಸ್ಮಾತ್ ಹೋಗದೆ ಹೋದರೆ ಬರ್ತೀನಿ ಅಂತ ಹೇಳಿ ಬಂದೆ. ಬಂದಾದ ಮೇಲೆ ಇಲ್ಲಿ ಅದೇ ನಮ್ಮ ಅಣ್ಣವರ ಕುಟುಂಬದ ನಮ್ಮ ಮುಜರಾಯಿ ಮಂತ್ರಿಗಳು ಅಂತ ಕರಿತೀವಿ ಇವ್ರನ್ನ. ನಮ್ಮ ಚಿತ್ರರಂಗದಲ್ಲಿ ಮುಜರಾಯಿ ಮಂತ್ರಿಗಳು ಅದೇ ದೇವಸ್ಥಾನ ದೇವರು ಎಲ್ಲ ಅದೇ. ನಾವು ರಾಜಕಾರಣ ಕುಟುಂಬದಲ್ಲೇ ಬಂದಿರೋದ್ರಿಂದ ಅವ್ರನ್ನೆಲ್ಲ ನಾನು ಮುಜರಾಯಿ ಮಂತ್ರಿಗಳು ತುಂಬ ಹತ್ರದಿಂದ ನೋಡ್ಕೊಂಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ ಅಂದರೆ, ಇರೋ ಜಗತ್ತಲ್ಲಿರೋ ದೇವ್ರದ್ದೆಲ್ಲ ಆಶೀರ್ವಾದ ನಮ್ಮ ತಲೆ ಮೇಲೇ ಇರ್ತದೆ ಗುರು ಅಂತಾರೆ. ಯಾಕೆ ಅನ್ಬೇಕು, ಎಲ್ಲರೂ ದೇವಸ್ಥಾನಕ್ಕೆ ಒಳಗೆ ಹೋಗಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾರೆ, ನನಗೆ ಪೂಜಾರಿಗಳೇ ಹೊರಗಡೆ ಬಂದು ಕರ್ಕೊಂಡು ಹೋಗ್ತಾರೆ ನಮ್ಮನ್ನು ಒಳಕ್ಕೆ ಅಂದರು. ಯಾಕೆ ಅಂದೆ, ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಒಂದು ಲೆಟರ್ ಕೊಡ್ತಾರಂತೆ, ಒಂದು ಹದಿನೈದು ಲಕ್ಷ ರಿಲೀಸ್ ಮಾಡ್ರಿ ಅಂತ. ಅದನ್ನೆಲ್ಲ ಮುಜರಾಯಿ ಮಂತ್ರಿಗಳು ನನ್ನ ಮುಂದೆ ಹೇಳಿದ್ದಾರೆ. ಆ ಥರ ನಮ್ಮ ಚಿತ್ರರಂಗಕ್ಕೆ ನಾನು ನೋಡಿ ಓಪನಿಂಗಲ್ಲಿ ಆಷಾಢ ಮಾಸ ಮುಗೀತು, ಹಾಂ ಶ್ರಾವಣ ಗೊತ್ತಾಯ್ತು, ಇವೆಲ್ಲ ನಮಗೆ ಗೊತ್ತಾಗಲ್ಲ ಸರ್, ಆಷಾಢ ಯಾವಾಗ ಬಂತು ಶ್ರಾವಣ ಯಾವಾಗ ಹೋಯ್ತು ಅಂತ. ಅಂಥವನ್ನೇನಾದರೂ ಚಿತ್ರರಂಗಕ್ಕೆ ಕಲ್ಸ್ಕೊಡೋ ಗುರುಗಳು ಒಬ್ರು ಇದ್ದಾರೆ ಇದ್ದರೆ ನಮ್ಮ ಮೇಷ್ಟ್ರು ಚಿನ್ನಪ್ಪಣ್ಣ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಮುರುಘ ಇನ್ನೊಂದು ಸಿನಿಮಾ ಎತ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಪ್ರೆಸ್ಸು ಮೀಡಿಯಾದವ್ರಿಗೆ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿದ್ರೇನೆ ನಮ್ಮಂತ ಕಲಾವಿದ್ರು, ಪುಟ್ಟ ಕಲಾವಿದ್ರು ಮನೆ ಮನೆ ಸೇರೋದಕ್ಕೆ ಒಂದು ಅವಕಾಶ. ಅವ್ರಿಗೆಲ್ಲ ಚಿರಋಣಿ ಆಗಿರ್ತೀನಿ, thanks ಹೇಳಕ್ ಇಷ್ಟಪಡ್ತೀನಿ. ಕೊಡೆ ಮುರುಘ ಸಿನಿಮಾ ಆಯ್ತು, ಈಗ ಮುರುಘ ಸನ್ ಆಫ್ ಕಾನೂನು ಅಂತೇಳಿ ಸಿನಿಮಾ ಎತ್ಕೊಂಡ್ ಬರ್ತಾ ಇದ್ದೀನಿ. ಈ ಸಿನಿಮಾ ಮಾಡೋ ಕಾರಣ ಏನಂದ್ರೆ, ಆ ಟೈಮಲ್ಲಿ ನನ್ನ ಹತ್ರ ಸ್ವಲ್ಪ ದುಡ್ಡಿತ್ತು, ಮಾಡೋಣ ಅಂತೇಳಿ ಛಲಪಟ್ಟು ಕೊಡೆ ಮುರುಘ ಆದ್ಮೇಲೆ ಮುರುಘ ಸನ್ ಆಫ್ ಕಾನೂನು ಮಾಡೋಣ ಅಂತೇಳಿ ಈ ಮೂವಿ ಸ್ಟಾರ್ಟ್ ಮಾಡಿದೆ. ಈ ಮೂವಿ ಸ್ಟಾರ್ಟ್ ಮಾಡಿದ ತಕ್ಷಣ ಏನಾಯ್ತಂದ್ರೆ, ಆ ಲಾಕ್ ಡೌನ್ ಅದು ಕೊರೋನಾ ಅವೆಲ್ಲ ಇದಾಯ್ತು. ಜೇಮ್ಸ್ ಸಿನಿಮಾ ನಡೀತಾ ಇತ್ತು. ನನ್ನ ದೇವರು ಅಪ್ಪು ಬಾಸ್ ಹತ್ರ ಹೋಗಿ, ಈ ಸಿನಿಮಾ ಟೈಟಲ್ ಲಾಂಚ್ ಮಾಡಿದೆ. ಈ ಟೈಟಲ್ ಲಾಂಚ್ ಮಾಡಿದ್ದು ಅಪ್ಪು ಅಣ್ಣ ಅಂತ ಹೇಳಿ. ಲಾಸ್ಟ್ಗೆ ಈ ಸಿನಿಮಾ ಟೇಕ್ ಓವರ್ ಆಗಿರ್ಲ, ಸ್ವಲ್ಪ ದಿನ ನಿಂತೋಯ್ತು. ಇಲ್ಲ ಬಿಡಬೇಡ್ದಂದೇಳಿ ನನ್ನ ಮನೆ ಮಾರಿ ಈ ಸಿನಿಮಾ ಫಿನಿಶ್ ಮಾಡಿದ್ದೀನಿ. ಈ ಸಿನಿಮಾ ರಿಲೀಸ್ ಗಂಟ ತಂದಿದ್ದೀನಿ. ಅವ್ರ ಆಶೀರ್ವಾದ ಸದಾ ನನ್ನಲ್ಲಿ ಇದೆ ಅಂತ ಹೇಳ್ಕೊಂಡು ಈ ಸಿನಿಮಾನ ನಿಮ್ ಮುಂದೆ ತಗೊಂಡ್ ಬರಕ್ ಪ್ರಯತ್ನ ಮಾಡ್ತಾ ಇದ್ದೀನಿ.
ಚಿತ್ರ
ಸಿನಿಮಾ ಸ್ಟೋರಿ ಬಂದು ಮಾಸ್ ಇದೆ, ಆರ್ ಫೈಟ್ ಇದೆ ಸಿನಿಮಾದಲ್ಲಿ, ಆರ್ ಫೈಟ್ ಇದೆ, ನಾಲ್ಕು ಸಾಂಗ್ ಇದೆ, ಮದರ್ ಸೆಂಟಿಮೆಂಟ್ ಇದೆ, ಮತ್ತೆ ಕಾಮಿಡಿ ಇದೆ. ಮಜಾ ಬರ್ದವರು ಒಂದ್ ಐದ್ ಜನ ಮಾಡಿದ್ದಾರೆ. ಚಂದ್ರಪ್ರಭಾ, ಕಾರ್ತಿಕ, ಪಾಟೀಲ, ಗೊಬ್ರ, ಶಿವ್ ಅವರು ಮಾಡಿದ್ದಾರೆ. ಆಮೇಲೆ ಥ್ರಿಲ್ಲರ್ ಮಂಜು ಸರ್ ಆಕ್ಟ್ ಮಾಡಿದ್ದಾರೆ, ಮೂರ್ ಫೈಟ್ ಮಾಡಿದ್ದಾರೆ. ಕೌ ವೆಂಕಟೇಶ್ ಮಾಸ್ಟರ್ ಮೂರ್ ಫೈಟ್ ಮಾಡಿದ್ದಾರೆ, ಅವರು ಆಕ್ಟ್ ಮಾಡಿದ್ದಾರೆ. ಶೋಭರಾ ಸರ್ ವಿಲನ್ ಆಗಿ ಮಾಡಿದ್ದಾರೆ. ವಿನಯ್ ಪ್ರಸಾದ್ ಮತ್ತೆ ರಮೇಶ್ ಭಟ್ ಸರ್, ಉಮೇಶ್ ಸರ್, ಹಲವಾರು ಕಲಾವಿದರುಗಳು ಇದ್ರಲ್ಲಿದ್ದಾರೆ. ಆಮೇಲೆ ಸಿಂಗರ್ ನಮ್ಮ ಸಮಿತಾ ಮಲ್ನಾಡು, ಶಶಾಂಕ್ ಶೇಷಗಿರವರು, ಮೆಹಬೂಬ್ ಸಾಬ್ ಅವರು ಇವರೆಲ್ಲ ಆಡಿದ್ದಾರೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ, ನೀವು ಖುಷಿ ಪಡ್ತೀರಾ ಅಂತ ನಾನು ನಂಬ್ತಾ ಇದ್ದೀನಿ ಸರ್.
ಸರ್, ಲಾಸ್ಟ್ ಮುರುಗ, ಇವಾಗೂ ಮುರುಗ, ಏನ್ ಸರ್?
ಆ ಈ ಮುರುಘನ ಕತೆ ತುಂಬಾ ಇದೆ. ಅದ್ ಹೇಳ್ಬೇಕಂದ್ರೆ ನೀವು ಒಂದೊಂದು ಹಾಫ್ ಅನ್ ಅವರ್ ನಿಮ್ ಚಾನೆಲ್ ಅವಕಾಶ ಮಾಡ್ಕೊಡ್ಬೇಕು.
ಸರ್, ಒಂದು ನಿಮಿಷ ಮೈಕ್ ಯಾವುದು? ಕನ್ನಡ ನಂದು ನಂದು
ಹ್ಮ್ ಇವ್ರು ಕಾಣಿಸಲ್ವಾ?
ಹಾಂ, ಇವತ್ತು ಈಗ ಈಗ ಒಂದು ಸರ್, ಹಾಂ, ಸ್ಟಾರ್ಟ್.
ಓಕೆ, ಹೇಳ್ಬೇಕಂದ್ರೆ ಒಂದ್ ಹಾಫ್ ಅನ್ ಅವರ್ ಒಂದೊಂದು ಟೈಮ್ ಕೊಡಿ. ಇದ್ರ ಬಗ್ಗೆ ತುಂಬಾ ಕತೆ ಇದೆ. ಮುರುಘ ಅಂದ್ರೆ ನನ್ಗೆ ಶಬರಿಮಲೆಗೆ ಹೋಗ್ತಾ ಇದ್ದೆ. ನಾನು ಅಪ್ಪು ಸರ್ ಜೊತೆಲಿ ಒಂದ್ಸತಿ ಮಾಲೆ ಹಾಕೊಂಡು ಹೋಗ್ಬೇಕಂತ ಬಹಳ ಆಸೆ ಇತ್ತು. ಅದರಿಂದ ಅಪ್ಪು ಸರ್ ಇಲ್ಲ ಅಂತ ಹೇಳ್ಬಿಟ್ಟು ಅಪ್ಪು ಸರ್ ಫೋಟೋ ತಗೊಂಡ್ ನಾನು ಹೋಗಿದ್ದೆ. ಅದೇ ರೀತಿ ಎಲ್ಲರೂ ಫೋಟೋ ತಗೊಂಡ್ ಹೋಗ್ತಾ ಇದ್ದಾರೆ. ನನ್ನ ಅಪ್ಪು ಸರ್ ಸದಾ ನನ್ನ ಜೊತೆಲಿ ಇದ್ದಾರೆ. ನಾನ್ ಮಾಲೆ ಹಾಕಿದಾಗ ಈ ಪಳ್ಳಿಗ್ ಬರ್ತಾ ಇದೆ. ಪಳ್ಳಿಗ್ ಬಂದ್ರೆ ಏನ್ ಮಾಡ್ತಾ ಇದೆ, ಆರೋಗ್ಯರ ಮುರುಘ. ಅವಾಗ ಯಾರ ತಲೆ ಮೇಲೆ ಹೊಡೆದ್ಬಿಟ್ಟು ಸುಮ್ನೆ ಕಿಂಡ್ಲ್ ಮಾಡ್ತಾರೆ, ಅರೋಗರ ಅಂದ್ಬಿಡ್ತಾ ಇದೆ. ಅದಕ್ಕೆ ಆ ದೇವ್ರ ಮುರುಘ ಏನ್ ಮಾಡ್ತಾರೆ, ನಿನ್ ಬಾಣ್ಲಿಯಲ್ಲಿ ಇರ್ಬೇಕಂತ ಹೇಳಿ ಈ ಕೂದ್ಲು ಡೈಲಿ ಶೇವ್ ಮಾಡ್ತೀನಿ, ಕೂದ್ಲು ಬರ್ತಾ ಇರುತ್ತೆ. ಆ ಯಪ್ಪ ಕೊಟ್ಟಿದ್ ಭಿಕ್ಷೆ ಅವ್ರ ಹೆಸರಿನಲ್ಲೇ ಮುರುಘಾನ್ ಬರ್ತಾ ಇದೆ. ನೆಕ್ಸ್ಟ್ ಮುರುಘಾನೇ ಮಾಡ್ಬೇಕಂತ ಪ್ಲಾನ್ ಇದೆ. ಏನಾರು ಕೇಳ್ತೀರಾ?
ಸರ್, ಟೆಕ್ನಿಷಿಯನ್ಸ್.
ಹ್ಮ್ ಟೆಕ್ನಿಷಿಯನ್ ಬಂದು ಕ್ಯಾಮ್ರಾಮನ್ ಬಂದು ಶಂಕರ್ ಸರ್, ಆ ಚೆನ್ನಾಗ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ವಿಜಯ್ ಪ್ರವೀಣ್ ಅಂತ ಹೇಳಿ ಡೈರೆಕ್ಟ್ರು, ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆ ಹಲ್ವಾರು ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೀವು ಸಿನಿಮಾ ನೋಡಿ ನನ್ಗೆ ಬೆನ್ ತಟ್ಬೇಕಂತ ನಾನು ಕೇಳ್ಕೊಂತೀನಿ. ಸಾಂಗ್ ನಾಲ್ಕು ಸಾಂಗ್ ಇದೆ.
Shooting sir?
Shooting ಅರವತ್ಮೂರು ದಿವಸ ಆಗಿದೆ. ಫುಲ್ ಶೂಟಿಂಗ್ ಅರವತ್ಮೂರು ದಿವಸ ಫಿನಿಶ್ ಮಾಡಿದ್ದೀನಿ. ಎರಡು ಒಂದು ಐಟಮ್ ಸಾಂಗ್ ಇದೆ, ಆಮೇಲೆ ಪ್ಯಾಥ ಸಾಂಗ್ ಇದೆ, ಒಂದು ಇಂಟ್ರೊಡಕ್ಷನ್ ಸಾಂಗ್ ಅದ್ಭುತ ಆಗಿದೆ. ಶಶಾಂಕ್ ಶೇಖರ್ ಅವ್ರು ಆಡಿರೋದು. ಇವತ್ತು ಟ್ರೈಲರ್ ಲಾಂಚ್ ಮಾಡ್ತೀನಿ, ನೋಡಿ ನನ್ಗೆ ಆಶೀರ್ವಾದ ಮಾಡಿ.
ಆಡಿಯನ್ಸ್ ಏನು ಹೇಳಕ್ಕೆ?
Audience ಹೇಳೋಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಫಸ್ಟ್ ಕನ್ನಡ ಸಿನಿಮಾ ನೋಡಿ. ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ಒಂದೇ ಸ್ಕ್ರೀನ್ ಅಲ್ಲಿ ಬರೋದು. ನೀವೇನ ನಾವೇನ ತಪ್ಪು ಮಾಡಿದ್ರೆ ಚೆನ್ನಾಗಿಲ್ಲ ಅಂತ ನೀವು ಉಗಿಬೋದು. ನೀವು ಬಂದ್ ಥಿಯೇಟರ್ ಬಂದ್ ಸಿನಿಮಾ ನೋಡಿಲ್ಲ, ನಮ್ ಉಗ್ದು ಏನ್ ಪ್ರಯೋಜನ ಇದೆ? ಒಂದ್ಸತಿ ಥಿಯೇಟರ್ ಬಂದ್ ಸಿನಿಮಾ ನೋಡಿ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಇದ್ ಮಾಡಿ. ನಾವು ಇನ್ನೂ ತಿದ್ಕೊಂಡು ಒಳ್ಳೆ ಸಿನಿಮಾಗಳು ಕೊಡೋಕ್ ಮೆಸೇಜ್ ಕೊಡ್ತೀನಿ. ಈ ಸಿನಿಮಾ ನೋಡಿ, ತುಂಬಾ ಅದ್ಭುತ ಬಂದಿದೆ. ಏನ್ ಕೊಡೆ ಮುರುಗ ನೋಡ್ತಾ ಇದ್ರು, ಏನ್ ಅಗ್ನಿಸಾಕ್ಷಿ ಸೀರಿಯಲ್ ನೋಡ್ತಾ ಇದ್ರು, ಅದಕ್ಕಿನ್ನ ಅದ್ಭುತ ಕೊಡೆ ಮುರುಗ ಬಂತು. ಕೊಡೆ ಮುರುಗಾಗಿನ್ನ ಮುರುಗ ಸನ್ ಆಫ್ ಕಾನೂನಾಗಿ ಬಂದಿದ್ದೀನಿ. ಐದ್ ಫೈಟ್, ಆರ್ ಫೈಟ್ ಇದೆ, ಎಷ್ಟೇ ಆರ್ ಫೈಟ್ ಇದೆ, ನಾಲ್ಕು ಸಾಂಗ್ ಇದೆ. ತುಂಬಾ ಎಲ್ಲಾ ಚ- ಕಲಾವಿದರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. My name is Eden Rose, and I am here to wish actor and producer Muni Krishna all the very best for his movie Murugan Son of Kanoon. And uh, I'm very thankful to Kannada industry and A I A, A S A Productions and Ira Production House for giving me this lovely chance to be a part of this industry and showcase my talent. And I wish you all the very best, sir.
Thank you.
Best of luck for this movie. And yeah.